ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕನ್ನಡ ಎಂದರೆ ಅಮೃತ, ಕರುನಾಡಿನ ಮಣ್ಣೇ ಸಿರಿಗಂಧ. ಕರ್ನಾಟಕದಲ್ಲಿ ಹುಟ್ಟಿರುವುದೇ ನಮ್ಮ ಪಾಲಿನ ಸೌಭಾಗ್ಯ. ವೈಭವದ ಇತಿಹಾಸವುಳ್ಳ ನಾಡು ನಮ್ಮ ಕನ್ನಡ ನಾಡು. ಸಿರಿ ಸಂಸ್ಕೃತಿಯ ಬೀಡು, ಕಲೆ ಸಾಹಿತ್ಯದ ತವರೂರು. ಈ ಪುಣ್ಯ ನೆಲದಲ್ಲಿ ಜನಿಸಿದ ನಾವೇ ಧನ್ಯ. ಕನ್ನಡ ರಾಜ್ಯೋತ್ಸವ ಇದು ಕನ್ನಡಿಗರ ಹೆಮ್ಮೆಯ ಹಬ್ಬ, ಕರುನಾಡಿನ ಸ್ವಾಭಿಮಾನದ ಸಂಕೇತ, ಕನ್ನಡಮ್ಮನ ತೇರನ್ನು ಎಳೆಯುವ ಸಡಗರದ ಸಂಭ್ರಮದ ಕ್ಷಣ. ನವೆಂಬರ್ 1 ಅಂತಂದರೆ ಅದೇನೋ ಒಂಥರ ಖುಷಿ, ಅದೇನೋ ಒಂದು ಸಡಗರ. ನಮ್ಮ ಹೆಮ್ಮೆಯ ಕನ್ನಡ ನಾಡು ರೂಪುಗೊಂಡ ದಿನ. ದಕ್ಷಿಣ ಭಾರತದ ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ವಿಲೀನಗೊಳಿಸಿ ಒಂದು ರಾಜ್ಯವನ್ನು ಘೋಷಣೆ ಮಾಡಿದ ಈ ದಿನವನ್ನು ಕನ್ನಡಿಗರು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಕರ್ನಾಟಕದಲ್ಲಿ ಮಾತ್ರವಲ್ಲ, ದೇಶ ವಿದೇಶಗಳಲ್ಲಿ ನೆಲೆಸಿರ್ತಕ್ಕಂಥ ಸಮಸ್ತ ಕನ್ನಡಿಗರು ಈ ದಿನವನ್ನು ಅತ್ಯಂತ ಗೌರವ ಭಾವದಿಂದ, ಪ್ರೀತಿ ಹೆಮ್ಮೆಯಿಂದ ಆಚರಣೆ ಮಾಡ್ತಾರೆ. ಅಲ್ಲಲ್ಲಿ ಚೆದುರಿ ಹೋಗಿದ್ದಂತಹ ಕನ್ನಡವೆಲ್ಲವನ್ನ ಒಗ್ಗೂಡಿಸಿ ಕರ್ನಾಟಕ ಎಂದು ನಾಮಕರಣ ಮಾಡಿ ಇದರ ಹುಟ್ಟಿಗೆ ಕಾರಣರಾದಂತಹ ಕನ್ನಡ ಕುಲಪುರೋಹಿತ ಶ್ರೀ ಆಲೂರು ವೆಂಕಟರಾವ್ ಅವರಂತಹ ಅನೇಕ ಮಹನೀಯರನ್ನ ಸ್ಮರಣೆ ಮಾಡಿಕೊಳ್ಳೋ ದಿನ ಇದು. 1956 ನವೆಂಬರ್ 1ರಂದು ಹುಟ್ಟಿಕೊಂಡರೂ ಕೂಡ ಅಧಿಕೃತವಾಗಿ 1973 ನವೆಂಬರ್ 1ನೇ ತಾರೀಕು ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸ್ ಅವರ ಅವಧಿಯಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಅಂತ ಹೇಳಿ ಮರು ನಾಮಕರಣವನ್ನು ಮಾಡಲಾಗುತ್ತೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಅಬ್ಬಾ, ಎಂತಹ ಧ್ಯೇಯ ವಾಕ್ಯ! ಸದಾ ನಮ್ಮ ಕಿವಿಗಳಲ್ಲಿ ಈ ವಾಕ್ಯ ಗುಯ್ಗುಡ್ತಾ ಇರಬೇಕು. ರಾಜ್ಯೋತ್ಸವ ಅಂತ ಹೇಳಿದ್ರೆ ಹುಟ್ಟು ಹಬ್ಬದ ಆಚರಣೆ ಅಂತ ಆಗಬಾರ್ದು. ಇದು ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿಯೊಬ್ಬ ಕನ್ನಡಿಗನ ರಕ್ತದ ಧಮನಿ ಧಮನಿಗಳಲ್ಲಿ ಕನ್ನಡತನ, ಕನ್ನಡ ಪ್ರೇಮ ಹರಿದಾಡ್ತಾ ಇರಬೇಕು. ಆಗ ಮಾತ್ರ ಕನ್ನಡದ ಅಸ್ಮಿತೆ ಜೀವಂತವಾಗಿರಲಿಕ್ಕೆ ಸಾಧ್ಯ. ಒಟ್ಟಾರೆ ಕನ್ನಡ ಭಾಷೆ ಜನಸಾಮಾನ್ಯರ ಬದುಕಿನಲ್ಲಿ ಒಂದಾಗಬೇಕು, ಕೋಟ್ಯಾಂತರ ಕನ್ನಡಿಗರ ಬದುಕಿನ ನಿತ್ಯ ಜೀವನದಲ್ಲಿ ಬೆರೆತು ಹೋಗಬೇಕು. ಆಗ ಮಾತ್ರ ನಮ್ಮ ಕನ್ನಡ ಭಾಷೆ ಉಸಿರಾಡ್ತಾ ಇದೆ ಅಂತ ಹೇಳ್ಬೋದು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಇದು ಕೇವಲ ನವೆಂಬರ್ ತಿಂಗಳು 1ನೇ ತಾರೀಕು ಆಚರಣೆ ಮಾಡ್ತಕ್ಕಂತಹ ಒಂದು ಹಬ್ಬ ಅಲ್ಲ.
ಬದುಕಿನುದ್ದಕ್ಕೂ ಕೂಡ ಕನ್ನಡ ಪ್ರೀತಿಯನ್ನ ಮನಸ್ಸಿನಲ್ಲಿ, ಹೃದಯದಲ್ಲಿ ಇಟ್ಕೊಳ್ಬೇಕು. ಕನ್ನಡಾಂಬೆಯ ಸೇವೆಯನ್ನು ನಿರಂತರ ಮಾಡಬೇಕು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.